ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸ್ಕಂದ ಕ್ರಿಯೇಟರ್ಸ್ಗೆ ಸ್ವಾಗತ. ನಾನಿವತ್ತು ಸಿಂಪಲ್ಲಾಗಿ ಟೇಸ್ಟಿಯಾಗಿ ತುಂಬ ಅದ್ಭುತ ರುಚಿಯಲ್ಲಿ ಸಂಜೆ ಟೈಮ್ಗೆ ತಿನ್ನೋಂಥ ಸ್ನ್ಯಾಕ್ಸು ಮಿರ್ಚಿ ಮಂಡಕ್ಕಿ, ಮಸಾಲೆ ಮಂಡಕ್ಕಿ ಅಥವಾ ಚುರುಮುರಿನ ಮಾಡಿ ತೋರಿಸ್ತಾ ಇದ್ದೀನಿ. ಒಂದೊಂದು ಸೈಡಲ್ಲಿ ಒಂದೊಂದು ಥರ ಹೇಳ್ತಾರೆ. ಚುರುಮುರಿ ಎಲ್ಲರಿಗೂ ಇಷ್ಟ, ಮಕ್ಕಳಿಗೆ, ದೊಡ್ಡೋರಿಗೆ, ವಯಸ್ಸಾದವ್ರಿಗೆ, ಚಿಕ್ಕವ್ರಿಗೆ, ಪ್ರತಿಯೊಬ್ಬರಿಗೂ ಇಷ್ಟ. ಮಳೆ ಬರ್ತಿರುವಾಗ ಬೇಜಾರಾದಾಗ ಏನಾದರೂ ತಿನ್ನಬೇಕು ಬೈಗೆ ರುಚಿಗೆ ಅಂದಾಗ
ಈ ಥರ ಸಿಂಪಲಾಗಿ ತುಂಬ ಟೇಸ್ಟಿಯಾಗಿ ಮಸಾಲೆ ಚುರುಮುರಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡೋಕ್ಕೆ ಏನೇನು ಬೇಕು ನೋಡೋಣ. ಮೊದಲಿಗೆ
ನೋಡಿ, ಕಡಲೆಪುರಿ ಬೇಕು, ಮೇಯ್ನ್ ಇದಕ್ಕೆ ಕಡಲೆಪುರಿ ಬೇಕು. ಈರುಳ್ಳಿ ಒಂದು ಸಾಕು, ಎಷ್ಟು ಮಾಡ್ತೀರ ಅಷ್ಟು. ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಕ್ಯಾರೆಟ್ ತಗೊಂಡಿದ್ದೀನಿ, ಒಂದು ಅರ್ಧ ಹೋಳು ನಿಂಬೆಹಣ್ಣು ತಗೊಂಡಿದ್ದೀನಿ, ಒಂದು ಸ್ಪೂನು ಹಸಿಮೆಣ್ಸಿನ್ಕಾಯಿ ಪೌಡ್ರು ತಗೊಂಡಿದ್ದೀನಿ, ಮತ್ತು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಬೇಕಾಗುತ್ತೆ, ಅಡುಗೆಗೆ ಯೂಸ್ ಮಾಡೋ ಎಣ್ಣೆ. ಫಸ್ಟು ನಾನು ಈರುಳ್ಳಿನ ಈ ಥರ ಎಗ್ ಬುರ್ಜಿಗೆ ಸಣ್ಣದಾಗಿ ಹಚ್ಕೋತಿರಲ್ಲ, ಆ ರೀತಿ ಈರುಳ್ಳಿನ ಹಚ್ಚಿಟ್ಕೋತಾ ಇದ್ದೀನಿ. ನೋಡಿ, ಈ ಮ ಚುರುಮುರಿ ಮಸಾಲೆ ತುಂಬ ಟೇಸ್ಟಾಗಿರುತ್ತೆ. ಸಂಜೆ ಟೈಮ್ಗೆ ಸ್ನ್ಯಾಕ್ಸ್ ಆಗಿ ಮಕ್ಕಳಿಗೆ, ದೊಡ್ಡವ್ರಿಗೆಲ್ಲ ಮಾಡಿಕೊಡಿ. ನೀವು ಕೂಡ ತಿನ್ನಿ, ಅವರು ಮಾತ್ರ ಮಾಡಿಕೊಡ್ಬೇಡಿ. ನೋಡಿ, ಇಲ್ಲಿ ಟೊಮೊಟೊ ಹಣ್ಣು ಕೂಡ ಹೀಗೆ ಸಣ್ಣದಾಗಿ ಹಚ್ಕೋಬೇಕು. ಈರುಳ್ಳಿ ಎಷ್ಟು ಸಣ್ಣ ಪೀಸಾಗಿ ಮಾಡ್ಕೊಂಡಿದ್ದೋ ಟೊಮೊಟೊ ಹಣ್ಣು ಕೂಡ ಹತ್ತೇ ಹತ್ತು ನಿಮಿಷದಲ್ಲಿ ಈ ಚುರುಮುರಿ ಪಟಾಪಟ್ ಅಂತ ರೆಡಿಯಾಗುತ್ತೆ. ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ, ಪ್ರತಿದಿನ ಮಾಡಿಕೊಟ್ರು ಬೇಡ ಅನ್ನಲ್ಲ. ಇದೇನು ಕೆಟ್ಟದ್ದಲ್ಲ, ಒಳ್ಳೆಯದೇ. ನೋಡಿ, ಒಂದು ಕ್ಯಾರೆಟ್ ತಗೊಂಡಿದ್ದೆ, ಆ ಕ್ಯಾರೆಟ್ನ ಹೀಗೆ ಫಾಸ್ಟಾಗಿ ತುರಿದು ನೆಕ್ಸ್ಟು ನಾನು
ಐಟಮ್ನು ಒಂದೊಂದಾಗಿ ಬೆರೆಸ್ಕೊತಾ ಬರ್ತೀನಿ. ನೋಡಿ, ಹೀಗೆ ಅಗ್ಲಾಗಿರೋ ಒಂದು ಪಾತ್ರೆ ತಗೊಳ್ಳಿ, ಬಾಣಲಿ ಅಥವಾ ಅಗ್ಲ ಪಾತ್ರೆ ಬೇಕು. ಚಿಕ್ಕ ಪಾತ್ರೆಯಲ್ಲಿ ಇದನ್ನು ಮಿಕ್ಸ್ ಮಾಡೋಕ್ಕಾಗಲ್ಲ. ಈರುಳ್ಳಿ ಹಾಕ್ಕೊಂಡೇ ಕಟ್ ಮಾಡಿದಂತಹ ಟೊಮೊಟೊ ಹಾಕೋತಾ ಇದ್ದೀನಿ. ನೋಡಿ, ನಿಮಗೆ ಜಾಸ್ತಿ ಜನ ಇದ್ದೀರಾ ಮನೇಲಿ ಅಂದರೆ ತುಂಬ ಜಾಸ್ತಿ ಮಾಡ್ಕೊಳ್ಳಿ. ನಾನು ಮೂರು ಜನಕ್ಕಾಗಷ್ಟು ಮಾಡಿದ್ದೀನಿ ಇಲ್ಲಿ ಚುರುಮುರಿನ. ನೋಡಿ, ಕ್ಯಾರೆಟ್ನ ಹೆಚ್ಚಾಗಿ ತುರಿದು ಹಾಕ್ಕೊಳ್ಳಿ, ಇದ್ರೂ ಸಮೇತ ಮಕ್ಕಳಿಗೆ ಕ್ಯಾರೆಟ್ ಕೊಟ್ಟರೆ ಒಳ್ಳೆಯದು. ನೆಕ್ಸ್ಟ್ ಇದಕ್ಕೆ ನಾನು ಸಾಲ್ಟ್ ಹಾಕೋತಾ ಇದ್ದೀನಿ, ಸ್ವಲ್ಪನೇ ಹಾಕ್ಕೊಳ್ಳಿ. ಪುರಿಲಿ ಆಲ್ರೆಡಿ ಉಪ್ಪಿರುತ್ತೆ ಕಡಲೆ ಪುರಿಲಿ. ಇದಕ್ಕೆ ಸ್ವಲ್ಪ ಟೇಸ್ಟ್ ಹಿಡಿಯೋಕ್ಕೆ ಒಂದು ಕಾಲು ಸ್ಪೂನಷ್ಟು ಸಾಲ್ಟ್ ಹಾಕ್ಕೊಂಡೆ. ಈಗ ಒಂದು ಅರ್ಧ ಸ್ಪೂನಷ್ಟು ಹಸಿಮೆಣ್ಸಿನ್ಕಾಯಿ ಪೌಡ್ರ್ ಹಾಕೋತಾ ಇದ್ದೀನಿ, ಯಾಕಂದರೆ ಮಕ್ಕಳು ತಿನ್ನುವಾಗ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಈರುಳ್ಳಿನೂ ಕೂಡ ಖಾರ ಆಗಿರುತ್ತೆ. ನೆಕ್ಸ್ಟ್ ಇದಕ್ಕೆ ಮಂಡಕ್ಕಿ ಅಂದರೆ ಕಡಲೆಪುರಿನ ಬೆರೆಸ್ಕೊತಾ ಇದ್ದೀನಿ. ಇದನ್ನು ಬೇಗ ಫಾಸ್ಟಾಗಿ ಮಿಕ್ಸ್ ಮಾಡಿ ಬೇಗ ತಿನ್ನೋಕೆ ಕೊಟ್ಟರೆ ಕ್ರಿಸ್ಪಿಯಾಗಿರುತ್ತೆ. ಹಾಗೆ ಬಿಟ್ಟರೆ ಸ್ವಲ್ಪ, ನಾನಿಲ್ಲಿ ಉಂಡೆ ಖಾರ ಅಂತೀವಿ ಇದಕ್ಕೆ, ನಾವು ಉಂಡೆ ಖಾರ ಇತ್ತು ಅದನ್ನು ಬೆರೆಸ್ಕೊತಾ ಇದ್ದೆ. ಇದು ಆಪ್ಷನಬಲ್ಲು. ಕಡಲೆ ಬೀಜ ಕೂಡ ಬೆರೆಸ್ಕೋಬೋದು, ಸೌತೆಕಾಯಿ ಹಾಕೋಬೋದು, ಮಾವಿನಕಾಯಿ ತುರಿದು ಹಾಕೋಬೋದು, ತುಂಬ ಮೆಥಡಲ್ಲಿ ಮಾಡ್ಬೋದು. ಮತ್ತೆ ತೋರಿಸ್ತೀನಿ ಅದನ್ನೆಲ್ಲ.
ಇವಾಗ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸೂಪರಾಗಿ ಮಿಕ್ಸ್ ಮಾಡಿ, ಚೆನ್ನಾಗಾಗುತ್ತೆ. ಕೈಯಲ್ಲೇ ಕಲಸಿ, ಸ್ಪೂನ್ಗಿಂತ ಕೈಯನ್ನೇ ಬೆಟರು.
ನೆಕ್ಸ್ಟ್ ಇದಕ್ಕೆ
ಒಂದು ನಾಲ್ಕೈದು ಹನಿ ನಿಂಬೆಹಣ್ಣು ರಸನ ಬೆರೆಸ್ಕೊತಾ ಇದ್ದೀನಿ. ನಿಮಗೆ ಹುಳಿ ಜಾಸ್ತಿ ಬೇಕು ಅಂದರೆ ಬೆರೆಸ್ಕೊಳ್ಳಿ, ಯಾಕಂದರೆ ಇಲ್ಲಿ ಆಲ್ರೆಡಿ ಟೊಮೊಟೊಲ್ಲ ಹುಳಿ ಇರುತ್ತೆ, ಅದಕ್ಕೋಸ್ಕರ ಕಡಿಮೆ ಬೆರೆಸ್ತಾ ಇದ್ದೀನಿ. ಸೂಪರಾಗಿ ಮಂಡಕ್ಕಿ, ಮಸಾಲ ಮಂಡಕ್ಕಿ ಅಥವಾ ಚುರುಮುರಿ, ಮಸಾಲ ಚುರುಮುರಿ ಸೂಪರಾಗಿ ರೆಡಿ ಆಯಿತು. ನೋಡಿ, ಅಂಗಡೀಲಿ ಯಾವ ರೀತಿ ಪಟ್ನ ಕಟ್ಟಿ ಕೊಡ್ತಾರೆ ಆ ರೀತಿ ಪಟ್ನ ಕಟ್ಟಿ ಮಕ್ಳು ಕೊಟ್ಟಾಗ
ತುಂಬ ಖುಷಿಯಾಗುತ್ತೆ. ನನ್ನ ಮಗ ಅಂತೂ ಎರಡು ಸಲ ಹಾಕಿಸ್ಕೊಂಡು ತಿಂದ, ತುಂಬ ಚೆನ್ನಾಗಿತ್ತು. ಇಷ್ಟೇ ಸಿಂಪಲ್ಲಾಗಿ ನಿಮ್ಮ ಮಕ್ಳಿಗೂ ಕೂಡ ಮಾಡಿಕೊಡಿ, ನೀವು ಕೂಡ ತಿನ್ನಿ, ಹೇಗೆ ಬಂತು ಅಂತ ಹೇಳಿ. ನಮ್ಮನೆಗೆ ಈ ರೀತಿ ಚುರುಮುರಿನ ಮಾಡ್ಕೊಂಡು ತಿಂತೀವಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದೀರಿ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆ ಮತ್ತು ಕುಟುಂಬದವರಿಗೆ ನನ್ನ ವಿಡಿಯೋನ ಶೇರ್ ಮಾಡುವ ಮೂಲಕ ನನಗೆ ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು. ಎಲ್ರಿಗೂ ಶುಭವಾಗಲಿ ಫ್ರೆಂಡ್ಸ್.